ಎಸದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಿದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಾಡಾನೆಗಳ ದಾಳಿ ಮತ್ತೆ ಮುಂದುವರೆದಿರುವಂಥದ್ದು. ಚಿಕ್ಕಮಗಳೂರು ಜಿಲ್ಲೆಯ ಹುಣಸೆಹಳ್ಳಿಯ ಪುರ ಗ್ರಾಮದಲ್ಲಿ ನಡೆದಿರುವಂಥ ಘಟನೆ. ಕಳೆದ ವಾರವಷ್ಟೇ ಒಬ್ಬ ಕೂಲಿ ಕಾರ್ಮಿಕ ಸಾವನ್ನಪ್ಪಿದ್ದ. ಈಗ ಒಂದು ವಾರದ ಅಂತರದಲ್ಲಿ ಮತ್ತೊಂದು ಸಾವು ನಡೆದಿರುವಂಥದ್ದು. ಕಾಫಿ ತೋಟದಲ್ಲಿ ಕೆಲಸ ಮಾಡುವ ವೇಳೆ ಹಾವೇರಿ ಜಿಲ್ಲೆಯ ಹಾನಗಲ್ ಮೂಲದ ಮಹಿಳೆ ಸಾವನ್ನಪ್ಪಿರುವಂಥದ್ದು. ಕಳೆದ ಸೋಮವಾರ ಇದೇ ಪ್ರದೇಶದಲ್ಲಿ ಮತ್ತೊಬ್ಬ ಕಾರ್ಮಿಕ ಕೂಡ ಇದೇ ರೀತಿ ಆನೆ ದಾಳಿಗೆ ಬಲಿಯಾಗಿದ್ದ. ಘಟನೆ ಬಳಿಕ ಅರಣ್ಯ ಇಲಾಖೆಯ ಅಧಿಕಾರಿಗಳು ಬಂದು ಕಾಡಾನೆಯನ್ನು ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಮದವೇರಿದ ಆನೆ ಮತ್ತೊಂದು ಜೀವವನ್ನು ಬಲಿ ಪಡೆದಿರುವಂಥದ್ದು. ಪ್ರತಿಭಟನೆ ಕೂಡ ನಡೀತಾ ಇದೆ. ಇವಾಗಲೂ ಕೂಡ ಹಲವು ರೈತಪರ ಸಂಘಟನೆಗಳು ಕೂಡ ಪ್ರತಿಭಟನೆಯನ್ನು ನಡೆಸ್ತಾ ಇರುವಂಥದ್ದು. ಸ್ಥಳಕ್ಕೆ ಶಾಸಕರಾಗಿರುವಂಥ ಟಿ.ಡಿ. ರಾಜೇಗೌಡರು ಕೂಡ ಬಂದು ಆಶ್ವಾಸನೆಗಳನ್ನ ಕೊಡ್ತಿದ್ದಾರೆ. ಆಶ್ವಾಸನೆಗಳನ್ನ ಮಾತ್ರ ಕೊಟ್ಟರೆ ಸಾಕಾಗಲ್ಲ ರಾಜೇಗೌಡ ಅವರೇ ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಯಾಗಿರುವಂಥ ಈಶ್ವರ್ ಖಂಡ್ರೆ ಅವರೇ, ದಯವಿಟ್ಟು ಒಂದು ಶಾಶ್ವತ ಪರಿಹಾರ ಅನ್ನೋದು ನಿಮ್ಮಿಂದ ಇದುವರೆಗೂ ಕೊಡೋಕ್ಕಾಗ್ತಿಲ್ಲ. 9, 10, 11, 12ನೇ ಸಾವು ಆಗ್ತಿರುವಂಥದ್ದು. ನಿಮ್ಮಿಂದ ಯಾವುದೇ ರೀತಿಯಾದಂತಹ ಒಂದು ಶಾಶ್ವತ ಪರಿಹಾರ ಇಲ್ಲ. ಆಗಿರುವಂಥ ಸ್ಥಳಕ್ಕೆ ಬಂದು ಭೇಟಿ ಕೊಡ್ತೀರಾ? ಆ ಒಂದು ಆನೆನೋ ನೀವು ಘಟನೆ ಆದಮೇಲೆ ನೀವು ಯಾವುದೇ ರೀತಿಯ ಆನೆಯನ್ನು ಸೆರೆ ಹಿಡಿದ್ರೆ ಯಾವುದೇ ರೀತಿ ಪ್ರಯೋಜನ ಆಗೋದಿಲ್ಲ.
ಆಗ್ತಾ ಇದೆ. ಆದ್ರೆ 13 ಸಾವಾದ್ರೂ ಕೂಡ ನಮ್ಮ ಇಲ್ಲಿಯ ಸ್ಥಳೀಯ ಪ್ರತಿನಿಧಿಗಳು, ಜನಪ್ರತಿನಿಧಿಗಳು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಪ್ರತಿಭಟನೆ ಕೂಡ ನಡೀತಾ ಇದೆ.
ಶಾಶ್ವತ ಪರಿಹಾರದ ಬೇಡಿಕೆಯನ್ನು ಇಟ್ಕೊಂಡು ನಾವು ನಿರಂತರವಾದ 13 ಹೋರಾಟಗಳನ್ನು ಮಾಡಿದ್ದೀವಿ. 13 ಹೋರಾಟಗಳಲ್ಲೂ ಕೂಡ ಪೊಲೀಸರನ್ನು ಕರೆಸ್ತಾರೆ, ಇಲ್ಲಿ ಅವರಿಗೆ ಕೇಸ್ ಹಾಕುವಂತ ಭಯ ಹುಟ್ಟಿಸ್ತಾರೆ, ನಮ್ಮ ಹೋರಾಟ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಈ ಅಮ್ಮ ಸತ್ತಿದೆ. ಈ ಅಮ್ಮ ಕೂಲಿಗೋಸ್ಕರ ಹಾವೇರಿಯಿಂದ ಬಂದಂತ ಅಮ್ಮ, ಇವರು ಬಳ್ಳಾರಿಯಿಂದ ಬಂದಂತ ಅಮ್ಮ, ಬಳ್ಳಾರಿಯಿಂದ ಜೀವನ ಕಟ್ಕೊಳ್ಳೋಕ್ಕೋಸ್ಕರ ಬಂದಂತ ಅಮ್ಮ ಇವತ್ತು ಜೀವ ಬಿಟ್ಟಿದೆ. ಆದ್ರೆ ನಿರಂತರವಾದ ನಮ್ಮನ್ನ ಬೆದರಿಕೆ ಹಾಕೋದ್ರ ಮುಖಾಂತರವಾಗಿ ಪೊಲೀಸರು ಕೈ ಮಾಡೋದು ಬರ್ತಾರೆ ಸರ್ ಹೋರಾಟಗಾರರ ಮೇಲೆ. ಹೋರಾಟಗಾರರ ಮೇಲೆ ಕೈ ಮಾಡೋದು ಬರೋದ್ರ ಮುಖಾಂತರವಾಗಿ ನಮ್ಮ ಹೋರಾಟ ದಿಕ್ಕು ತಪ್ಪಿಸೋಕೆ ಪ್ರಯತ್ನ ಮಾಡ್ತಾರೆ. ನಾವು ನ್ಯಾಯಯುತವಾದ ಸಂವಿಧಾನಾತ್ಮಕ ಹೋರಾಟವನ್ನ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆ ಸ್ಪಷ್ಟವಾಗಿದೆ. ಇಲ್ಲಿಗೆ ಅರಣ್ಯ ಸಚಿವರು ಬರಬೇಕು, ಇಲ್ಲಿಗೆ MP ಅವರು ಬರಬೇಕು, ಇಲ್ಲಿಗೆ ಜಿಲ್ಲಾಡಳಿತ ಬರಬೇಕು, ಇಲ್ಲಿಗೆ ಹಾಗೆ ಶಾಸಕರು ಕೂಡ ಬರಬೇಕು. ನಮ್ಮ ಶಾಶ್ವತ ಪರಿಹಾರ ಏನು, ನಾವು ರೈಲ್ವೆ ಬ್ಯಾರಿಗೇಟ್ನ ಶಾಶ್ವತ ಪರಿಹಾರ ಕೇಳ್ತಿದೀವಿ. ಆ ಶಾಶ್ವತ ಪರಿಹಾರ ನಮಗೆ ನೀಡಬೇಕು. ಜೊತೆಯಲ್ಲಿ ನಾವು ETF ತುಕಡಿಗಳನ್ನ ಹೆಚ್ಚು ಮಾಡಿ ಅಂತ ಹೇಳಿ ಕಳೆದ 13 ಹೋರಾಟಗಳಿಂದ ಕೇಳ್ತಾ ಇದ್ದೀವಿ. 13 ಹೋರಾಟಗಳನ್ನು ನಮ್ಮನ್ನು ಇವ್ರು ಯಾಮಾರಿಸ್ತಾ ಬರ್ತಾ ಇದ್ದಾರೆ. ಪ್ರತಿ ಸಾರಿ ನಮ್ಮನ್ನು ಯಾಮಾರಿಸ್ತಾ ಬರ್ತಾ ಇದ್ದಾರೆ. ETF ತುಕಡಿಗಳು ಹೆಚ್ಚಾಗ್ಲಿಲ್ಲ. ಕೇವಲ ಒಂದು ETF ತುಕಡಿ ಇದೆ. ಅದು ಕ್ಷೇತ್ರದ 4 ಭಾಗಗಳಲ್ಲಿ ಒಂದೇ ಸರಿ ಆನೆ ದಾಳಿ ಆದ್ರೆ ಯಾವ ರೀತಿಯಾಗಿ ಇವರು ಕಾರ್ಯಾಚರಣೆ ಮಾಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಆ ತರದ ಸಂದರ್ಭ ಪರಿಸ್ಥಿತಿ ಮಲೆನಾಡಿಗರಿಗೆ ಉದ್ಭವಿಸಿದೆ. ಆದ್ರೆ ಇವತ್ತು ನಮಗೆ ಹೇಳೋರು ಕೇಳೋರು ಯಾರು ಇಲ್ಲ ಆಗಿದ್ದಾರೆ. ನಮ್ಮನ್ನ ಇವತ್ತು ನಮ್ಮ ಧ್ವನಿ ಕೇಳೋರು ಯಾರು ಇಲ್ಲ ಆಗಿದ್ದಾರೆ. ನಮ್ಮ ಅಳಲ್ ಕೇಳೋರು ಯಾರು ಇಲ್ಲ ಆಗಿದ್ದಾರೆ. ಈ ಬಳ್ಳಾರಿಯಿಂದ ಬಂದಿದ್ದು ಜೀವನಕ್ಕೋಸ್ಕರ ಬಂದಂತ ಅಮ್ಮ ತೀರ್ಕೊಂಡಿದೆ. ಇವತ್ತು 20 ಲಕ್ಷ ಚೆಕ್ ತಂದು ಕೊಟ್ಟು ನಮ್ಮನ್ನು ಬಾಯಿ ಮುಚ್ಚುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ನಾವು ಇವತ್ತು ಬಾಯಿ ಮುಚ್ಚ
ಎಸ್, ಇದೀಗ ಸ್ಥಳಕ್ಕೆ ರಾಜೇಗೌಡರು ಕೂಡ ಬಂದು ಆಶ್ವಾಸನೆಗಳನ್ನ ಕೊಟ್ಟು ಹೋಗಿದ್ದಾರೆ. ಅವ್ರು ಬರೀ ಆಶ್ವಾಸನೆಗಳನ್ನ ಮಾತ್ರ ಕೊಡ್ತಾರೆ, ಬೇರೆ ಏನು ಕೇಳಲ್ಲ. ಜನಗಳು ಸತ್ತರೆಷ್ಟು ಬಿಟ್ರೆಷ್ಟು. ಹಿಗ್ಗಾಮುಗ್ಗ ತರಾಟೆ ಕೂಡ ತಗೊಂಡಿದ್ದಾರಂತೆ ರೈತರು ರಾಜೇಗೌಡರಿಗೆ. ಅರಣ್ಯ ಇಲಾಖೆ ಅಧಿಕಾರಿ ಈಶ್ವರ್ ಖಂಡ್ರೆ ಅವರ ಸ್ಥಳಕ್ಕೆ ಬರಲೇಬೇಕಂತ ಪಟ್ಟು ಕೂಡ ಹಿಡಿದು ಕೊಲೆಗಡುಕ ಸರ್ಕಾರ ಅಂತ ಕೂಡ ಕೂಗಿದಾರಂತೆ. ಬಟ್ ಏನೇ ಮಾಡಿದ್ರು ಅಷ್ಟೇ, ಇವರು ಬಡವರ ಜೀವಕ್ಕೆ ಅಥವಾ ಕೂಲಿ ಕಾರ್ಮಿಕರ ಜೀವಕ್ಕೆ ಇವರ ಸರ್ಕಾರದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಬೆಲೆ ಬೆಂಬಲ ಇಲ್ಲ. ರಾಜೇಗೌಡರು ಏನು ಮಾತಾಡಿದ್ದಾರೆ, ರೈತರು ಏನೇನಾಯ್ತು ನೋಡೋಣ ಬನ್ನಿ.
ಆಶ್ವಾಸನೆ ಆಯ್ತು, ದಯಮಾಡಿ ಆಶ್ವಾಸನೆ ಬೇಡ ಸರ್.
ರೈಲ್ವೆ ಬ್ಯಾರಿಕೇಡು ಹಾಕೋ ಕೆಲಸ ಮಂಜೂರಾತಿ ಆಗ್ತಾ ಇದೆ, ಕೆಲವು ಕಡೆ ಮಾಡಿದ್ದಾರೆ. ನಮ್ಮ ಕಾನ್ಸ್ಟಿಟ್ಯೂನ್ಸಿ ಯನ್ನಾಪುರದಲ್ಲಿ 1 ಕಿಲೋಮೀಟರ್ ಮಾಡಿದ್ದಾರೆ. ಪೆಂಟಕಲ್ ಫೆನ್ಸಿಂಗ್ ಕೆಲಸ ಆಗ್ತಾ ಇದೆ. EPT ಹೊಡಿಸ್ತಾ ಇದ್ವಿ ಕಾಡ್ ಬದಿನಲ್ಲಿ. ಹೋಗಿ ನೋಡಿ. ಸಿರುಗುಳದಲ್ಲಿ, ಒಂದ್ ನಿಮಿಷ, ಸಿರುಗುಳದಲ್ಲಿ ಮೊನ್ನೆ ಈಗ ಒಂದು 4-5 ತಿಂಗಳು ಮುಂಚೆ ಬಂದು ನನಗೆ ಕಂಪ್ಲೇಂಟ್ ಮಾಡಿದ್ರು. ನೆಕ್ಸ್ಟ್ ಟೈಮ್ ಶುರು ಮಾಡ್ತೀವಿ. ಸಿರುಗುಳದಲ್ಲಿ ಎಲ್ಲೆಲ್ಲಿ ದೂರು ಕೊಡ್ತಾ ಇದೆ, ಮಾಡ್ತಾ ಇದೀವಿ. ನಿಮಗೆ ಗೊತ್ತು ಎಷ್ಟು ದೊಡ್ಡ ಏರಿಯಾ ಇದೆ ಅಂತೇಳಿ. ಹೆಣ್ಮಕ್ಳು 50 ಹೆಣ ಹಾಕಿ ಕೆಲಸ ಆಗಲ್ಲ, ಮಾಡ್ತಾ ಇದ್ದಾರೆ. ಶಾಶ್ವತ ಪರಿಹಾರ ಮಾಡ್ತೀವಿ.
ಆಯ್ತು, ಇನ್ನೊಂದು ಮಾತು, ಈಗ ಈ ಬಾಡಿ ಜೊತೆಗೆ ಇನ್ನೊಬ್ಬರಿಗೆ ಕಾಲಿಗೆ ಪೆಟ್ಟಾಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಅವರಿಗೆ
ಕಾಲ್ ಕಟ್ಟೈತೆ.
ಇವರು ಅರಣ್ಯ ಅಧಿಕಾರಿಗಳು ಎಷ್ಟು ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ನಾನು ಹೇಳ್ತೀನಿ. ಈ ಬಾಡಿನ ನೀವೊಬ್ಬರ ಜನಪ್ರತಿನಿಧಿಯಾಗಿ ಬೇರೆ
ರೈಲ್ವೆ ಬ್ಯಾರಿಕೇಡು ಹಾಕೋ ಕೆಲಸ ಮಂಜೂರಾತಿ ಆಗ್ತಾ ಇದೆ, ಕೆಲವು ಕಡೆ ಮಾಡಿದ್ದಾರೆ. ನಮ್ಮ ಕಾನ್ಸ್ಟಿಟ್ಯೂನ್ಸಿ ಯನ್ನಾಪುರದಲ್ಲಿ 1 ಕಿಲೋಮೀಟರ್ ಮಾಡಿದ್ದಾರೆ. ಪೆಂಟಕಲ್ ಫೆನ್ಸಿಂಗ್ ಕೆಲಸ ಆಗ್ತಾ ಇದೆ. EPT ಹೊಡಿಸ್ತಾ ಇದೀವಿ ಕಾಡ್ ಬದಿನಲ್ಲಿ. ಹೋಗಿ ನೋಡಿ. ಸಿರುಗುಳದಲ್ಲಿ, ಒಂದ್ ನಿಮಿಷ, ಸಿರುಗುಳದಲ್ಲಿ ಮೊನ್ನೆ ಈಗ ಒಂದು 4-5 ತಿಂಗಳು ಮುಂಚೆ ಬಂದು ನನಗೆ ಕಂಪ್ಲೇಂಟ್ ಮಾಡಿದ್ರು. ನೆಕ್ಸ್ಟ್ ಟೈಮ್ ಶುರು ಮಾಡ್ತೀವಿ. ಸಿರುಗುಳದಲ್ಲಿ ಎಲ್ಲೆಲ್ಲಿ ದೂರು ಕೊಡ್ತಾ ಇದೆ, ಮಾಡ್ತಾ ಇದೀವಿ. ನಿಮಗೆ ಗೊತ್ತು ಎಷ್ಟು ದೊಡ್ಡ ಏರಿಯಾ ಇದೆ ಅಂತೇಳಿ. ಹೆಣ್ಮಕ್ಳು 50 ಹೆಣ ಹಾಕಿ ಕೆಲಸ ಆಗಲ್ಲ, ಮಾಡ್ತಾ ಇದ್ದಾರೆ. ಶಾಶ್ವತ ಪರಿಹಾರ ಮಾಡ್ತೀವಿ.
ಆಯ್ತು, ಇನ್ನೊಂದು ಮಾತು, ಈಗ ಈ ಬಾಡಿ ಜೊತೆಗೆ ಇನ್ನೊಬ್ಬರಿಗೆ ಕಾಲಿಗೆ ಪೆಟ್ಟಾಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಅವರಿಗೆ ಕಾಲ್ ಕಟ್ಟೈತೆ.
ಕಾಲ್ ಕಟ್ಟೈತೆ. ಪರಿಹಾರ ಎಂತಾದ್ರಿ?
ಕಾಲು ಕಟ್ಟೈತೆ, ಕಾಲು ಕಟ್ಟೈತೆ. ಎಷ್ಟು ನಿರ್ಲಕ್ಷ್ಯ ಮಾಡಿದ್ದಾರೆ.
ಬರೋಣ ಸರ್ ಇಲ್ಲಿಗೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ರಿಯಾಲಿಟಿ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಿಯಾಲಿಟಿ ನ್ಯೂಸ್, ಪ್ರತಿಕ್ಷಣ ಮಲೆನಾಡಿಗರ ಜೊತೆ.